Voice of Kannadiga News, pulse of the public.
ರೈತರ ನೀರಾವರಿ ಪಂಪ್ಸೆಟ್ಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡುವಂತೆ ಒತ್ತಾಯಿಸಿ ಜೆಡಿಎಸ್, ಬಿಜೆಪಿ ಮತ್ತು ರೈತ ಸಂಘದ ಕಾರ್ಯಕರ್ತರು ಪಟ್ಟಣದಲ್ಲಿ ಶಾಸಕ ಎ ಮಂಜು ನೇತೃತ್ವದಲ್ಲಿ ಸೋಮವಾರ ಪ್ರತಿಭಟನೆ ನಡೆಸಿದರು.
बोलो भारत माता की।
ಪ್ರವಾಸಿ ಮಂದಿರದಿಂದ ಮೆರವಣಿಗೆಯಲ್ಲಿ ಅನಕೃ ವೃತ್ತಕ್ಕೆ ಬಂದ ಪ್ರತಿಭಟನಾಕಾರರು ಮಾನವ ಸರಪಳಿ ನಿರ್ಮಿಸಿದರು. ಈ ವೇಳೆ ಮುಖಂಡರಾದ ಮಂಜುಶೆಟ್ಟಿಗೌಡ, ನರಸೇಗೌಡ, ಚೌಡೇಗೌಡ, ಗಾಂಧಿನಗರ ದಿವಾಕರ್ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮೆರವಣಿಗೆಯಲ್ಲಿ ತಾಲೂಕು ಕಚೇರಿಗೆ ಬಂದು ಧರಣಿ ನಡೆಸಿದರು.
ಆ MVS station ನ ಶಾಂಕ್ಷನ್ ಮಾಡಿಸಿ ದೊಡ್ಡಮಟ್ಟಿ ಲಿಂಗದಹಳ್ಳಿ ಅಂತಕ್ಕಂಥ ಜಾಗದಲ್ಲಿ ಈಗಾಗಲೇ MVS station ಎಲ್ಲ ಕೆಲಸಗಳು ಕಾಮಗಾರಿ ಮುಗಿದ್ರು ಸಹಿತ ಕೇವಲ ಜಿಲ್ಲಾ ಉಸ್ತುವಾರಿ
ಇನ್ನು ಮೂರು 66 ಕೆವಿ ಆದ್ರೆ ನಮ್ಮ ತಾಲೂಕಿಗೆ ಸಮರ್ಪಕವಾಗಿ ಕರೆಂಟ್ ಆಗ್ತದೆ. ಜೊತೆಗೆ ಅಧಿಕಾರಿಗಳು ಇವತ್ತು ಹಾಸನಿಂದ ಬರ್ತಾ ಇರ್ತಕ್ಕಂಥ ಕರೆಂಟಿನ 5 ಮೆಗಾವ್ಯಾಟ್ ಕರೆಂಟ್ನ ಫ್ಯಾಕ್ಟರಿಗೆ ಕದ್ದು ಕೊಡ್ತಾ ಇರ್ತಕ್ಕಂಥದ್ದು ಅಥವಾ ರೈತರಿಗೆ ವಂಚನೆ ಮಾಡಿ ಅವರಿಗೆ ಲಾಭಕ್ಕೆ ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ.
ಶಾಸಕ ಎ ಮಂಜು ಮಾತನಾಡಿ, ಸಮರ್ಪಕವಾಗಿ ವಿದ್ಯುತ್ ಸರಬರಾಜಾಗದ ಕಾರಣ ರೈತರು ನೀರು ಹರಿಸಲು ಸಾಧ್ಯವಾಗದೆ ಬೆಳೆಗಳು ಒಣಗುತ್ತಿವೆ. ಕಳೆದ ಬಾರಿ ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದ್ದು, ಕೆರೆ, ಕಟ್ಟೆ, ಕೊಳವೆ ಬಾವಿಗಳಲ್ಲಿ ನೀರಿದ್ದು, ಬೇಸಿಗೆಯ ದಿನಗಳಲ್ಲಿ ಉತ್ತಮ ಬೆಳೆ ಬೆಳೆಯುವ ಉದ್ದೇಶದಿಂದ ಬಹಳಷ್ಟು ರೈತರು ಬಿತ್ತನೆ ಮಾಡಿದ್ದಾರೆ. ಹದಗೆಟ್ಟ ವಿದ್ಯುತ್ ವ್ಯವಸ್ಥೆಯಿಂದ ಬೆಳೆಗಳಿಗೆ ನೀರು ಹರಿಸಲು ಸಾಧ್ಯವಾಗದೆ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ತಾಲೂಕಿನ ವಿದ್ಯುತ್ ವಿತರಣಾ ಕೇಂದ್ರಗಳಲ್ಲಿ ನಿರಂತರ 7 ಗಂಟೆ ವಿದ್ಯುತ್ ಸರಬರಾಜಾಗ್ತಿಲ್ಲ. ಈ ಕುರಿತು ಕೆಪಿಟಿಸಿಎಲ್ ಅಧಿಕಾರಿಗಳೊಂದಿಗೆ ಚರ್ಚಿಸಿದ್ರೂ ಕ್ರಮ ಕೈಗೊಂಡಿಲ್ಲ. ಪಟ್ಟಣಕ್ಕೆ 30 ಮೆಗಾವ್ಯಾಟ್ ವಿದ್ಯುತ್ ಸರಬರಾಜಾಗಬೇಕಿದ್ದು 25 ಮೆಗಾವ್ಯಾಟ್ ವಿದ್ಯುತ್ ಮಾತ್ರ ಪೂರೈಕೆ ಮಾಡಿ 5 ಮೆಗಾವ್ಯಾಟ್ ವಿದ್ಯುತ್ ಅನ್ನು ಖಾಸಗಿ ಕಾರ್ಖಾನೆಗೆ ಅಕ್ರಮವಾಗಿ ಸರಬರಾಜು ಮಾಡಲಾಗ್ತಿದೆ ಎಂದು ಆರೋಪಿಸಿದರು. ಕೆಟ್ಟಿರುವ ಟ್ರಾನ್ಸ್ಫಾರ್ಮರ್ಗಳ ದುರಸ್ತಿ ಕೈಗೊಳ್ಳುವಂತೆ ಸೂಚಿಸಿದ್ರೂ ಕ್ರಮ ವಹಿಸಿಲ್ಲ. ರೈತರು, ಜನಸಾಮಾನ್ಯರು ಸಂಕಷ್ಟ ಅನುಭವಿಸುವಂತಾಗಿದೆ. ಈ ಕುರಿತು ಸದನದಲ್ಲಿ ಪ್ರಸ್ತಾಪಿಸಲಾಗುವುದು. ಒಂದು ವಾರದಲ್ಲಿ ಎಲ್ಲ ಸಮಸ್ಯೆ ಕುರಿತು ಕ್ರಮ ವಹಿಸದಿದ್ದರೆ ಬೃಹತ್ ಹೋರಾಟ ಮಾಡಬೇಕಾಗುತ್ತೆ ಎಂದರು.
ಈಗಾಗಲೇ ನೀವೆಲ್ಲರೂ ಬಂದಿರತಕ್ಕಂಥದ್ದು ವಿಚಾರ ಏನಕ್ಕೆ ಬಂದಿದ್ದೀರಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮಲ್ಲಿರ್ತಕ್ಕಂಥ ಕೆಪಿಟಿಸಿಎಲ್ ಮತ್ತು ಚೆಸ್ಕಾಂ ಅವರು ಕಾರ್ಯವನ್ನ ಸರಿಯಾಗಿ ನಿರ್ವಹಿಸಿರ್ತಕ್ಕಂಥ ಕಾರಣದಿಂದ ರೈತಾಪಿ ವರ್ಗದವರಿಗೆ ತೊಂದರೆ ಆಗಿದೆ. ಕರೆಂಟ್ 7 ಗಂಟೆ ಕಾಲ ಸರ್ಕಾರ ಕೊಡ್ತೀವಿ ಅಂತ ಹೇಳಿದ್ರು ಕೂಡ 7 ಗಂಟೆ ಕಾಲ ಕರೆಂಟ್ ಸಿಗ್ತಾ ಇಲ್ಲ. ರೈತರ ಬಾಳು ಏನಾಗಿದೆ ಅಂತಕ್ಕಂಥದ್ದನ್ನ ಚೆಸ್ಕಾಂನವರು ಮತ್ತು ಕೆಪಿಟಿಸಿಎಲ್ ನೋಡ್ತಾ ಇಲ್ಲ ಅಂತ ಹೇಳಿ ಇವತ್ತು ಸರ್ಕಾರದ ಕದವನ್ನು ತಟ್ಟೋದಕ್ಕೆ ತಾಲೂಕಿನ ಆಡಳಿತಕ್ಕೆ ಮನವಿಯನ್ನು ಕೊಡು ಅಂತ ಹೇಳಿ ನಾವು ಸಾಂಕೇತಿಕವಾಗಿ ಇವತ್ತು ರೈತ ಮುಖಂಡರುಗಳು ಇವತ್ತು ಬಂದು ನಾವು ಚಳವಳಿ ಮುಖಾಂತರ ಬಂದಿದ್ದೀವಿ. ಬಹುಶಃ ಇದು ಸರ್ಕಾರ ಹೇಳ್ತಕ್ಕಂಥದ್ದು 7 ಗಂಟೆ ಕರೆಂಟ್ ಕೊಡ್ತೀನಿ ಅಂತ ಹೇಳಿ ಸುಮ್ಮನೆ ಸುಳ್ಳು ಹೇಳಿ ಕರೆಂಟ್ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಪ್ರತಿಯೊಬ್ಬ ರೈತರು ಕೂಡ ಗೊತ್ತಿರ್ತಕ್ಕಂಥದ್ದು ಅಂತ ಭಾವನೆ ನಮ್ದು. ಜೊತೆಗೆ ಏನಾಗಿದೆ, ನಮ್ಮಲ್ಲಿ ಹಾಸನದಿಂದ ಇಲ್ಲಿಗೆ ಬರ್ತಕ್ಕಂಥದ್ದು 220 ಕೆವಿಯಿಂದ ಒಟ್ಟು 72 ಮೆಗಾವ್ಯಾಟ್ ಹಾಸನದಿಂದ ಗೊರೂರು ಮತ್ತು ಅರಕಲಗೂಡು ಈ ಭಾಗಕ್ಕೆ ಬರಬೇಕು ಅಂತಿದೆ. ಅಲ್ಲಿ ಬರ್ತಾ ಇರ್ತಕ್ಕಂಥದ್ದು 72 ಮೆಗಾವ್ಯಾಟ್ ಅಂತಂದ್ರೆ 25 ಮೆಗಾವ್ಯಾಟ್ ಹಾಸನದಲ್ಲಿರ್ತಕ್ಕಂಥ ಒಂದು ಫ್ಯಾಕ್ಟರಿಗೆ. ಅಲ್ಲಿಗೆ 25 ಮೆಗಾವ್ಯಾಟ್ ಕೊಡೋದು ಬಿಟ್ಟು ಅಧಿಕಾರಿಗಳು ಅವರ ಜೊತೆ ಶಾಮೀಲಾಗಿ 30 ಮೆಗಾವ್ಯಾಟ್ ಆ ಫ್ಯಾಕ್ಟರಿಗೆ ಕೊಡ್ತಾ ಇದ್ದಾರೆ, ಹಿಮಾಂಶಿ ಫ್ಯಾಕ್ಟರಿ ಕೊಡ್ತಾ ಇದ್ದಾರೆ. ಅದು ಕಾನೂನು ಬಾಹಿರವಾಗಿದ್ದು ಅಂತ ಗೊತ್ತಿದ್ರು ಕೂಡ ಅಧಿಕಾರಿಗಳು ಕೊಡ್ತಾ ಇರ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥದ್ದನ್ನ ನಾವು ಹೇಳ್ಬೇಕಾಗ್ತದೆ. ಇವತ್ತು ಎಲ್ಲಿಂದ ಎಕ್ಸ್ಟ್ರಾ 5 ಮೆಗಾವ್ಯಾಟ್ ಕರೆಂಟ್ ಅವ್ರಿಗೆ ಕೊಡ್ತಾ ಬಂದಿದ್ದಾರೆ, ಅಲ್ಲಿಂದ ಇಲ್ಲಿವರೆಗೆ ಅಧಿಕಾರಿಗಳು ಯಾರಿದ್ರು ಅವ್ರನ್ನ ಕೂಡಲೇ ಸರ್ಕಾರ ಅವ್ರನ್ನ ವಜಾ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ ಇವತ್ತು. ಯಾಕಂದ್ರೆ ಅದೇ 5 ಮೆಗಾವ್ಯಾಟ್ ಈ ಕಡೆ ಬಂದಿದ್ರೆ ನಮ್ಮ ರೈತಾಪಿ ವರ್ಗದವರಿಗೆ ಇಷ್ಟು ತೊಂದರೆ ಆಗ್ತಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಬಹುಶಃ ಇವತ್ತು ಕೆಪಿಟಿಸಿಎಲ್ ನಾನು ಶಾಸಕನಾದ ಮೇಲೆ ಈ ಬಾರಿ 66 KV ದೊಡ್ಡಬೆಮ್ಮತಿಲಿ ಆಗ್ಬೇಕು ಅಂತ ಹೇಳಿ ಆ ಜಾಗವನ್ನ ಒಂದು ಸ್ಥಳವನ್ನ ನಿಗದಿ ಮಾಡಿ ನಮ್ಮ ರೈತಾಪಿ ವರ್ಗದವರಿಗೆ ಕಾಲಿಡಿದು ಕೈ ಮುಗಿದು ಅವರನ್ನ ಜಾಗ ಬಿಡಿಸ್ಕೊಟ್ಟು ಆ ಲೈನಿನ ತಗೊಂಡೋದ್ರು ಕೂಡ ಇಲ್ಲಿವರೆಗೂ ಕೂಡ ಓಪನ್ ಮಾಡಿಲ್ಲ. ಕಾರಣ ಏನ್ ಹೇಳ್ತಾರೆ ಅಂದ್ರೆ, ಮಂತ್ರಿ ಬಂದು ಓಪನ್ ಮಾಡಬೇಕು, ಅಲ್ಲಿವರೆಗೆ ಬೇಡ ಅಂತ. ನಾನು ಮಂತ್ರಿ ಬರಬೇಡ ಅಂತ ನಾವು ಯಾರು ಹೇಳಿಲ್ಲ. ಮಂತ್ರಿ ನಾಳೆನೇ ಬರ್ಲಿ, ನಾಳೆ ಬರ್ಲಿ, ಯಾವತ್ತಾರೇ ಬರ್ಲಿ, ಅವ್ರ ಹೆಸರು ನಾವು ದಪ್ಪದಾಗೆ ಕೇಳ್ತೀವಿ, ನಮ್ಗೇನ್ ಸಮಸ್ಯೆ ಏನಿಲ್ಲ. ಆದ್ರೆ ನಮ್ಮ ರೈತರಿಗೆ ಕರೆಂಟ್ ನ ಕೂಡಲೇ ಇರ್ತಕ್ಕಂಥದ್ದು ಇದು November, December, January, February, March 4 ತಿಂಗಳು ಆದ್ರೂ ಆ ಸ್ಟೇಷನ್ ಆಗ ಕೂಡ ಆ ಭಾಗಕ್ಕೆ ಜನರಿಗೆ ಕರೆಂಟ್ ಕೊಟ್ಟಿಲ್ಲ ಅಂದ್ರೆ ಇದು 7 ಗಂಟೆಗೆ ಕರೆಂಟ್ ಎಲ್ಲಿ ಕೊಡ್ತಾರೆ ಇವರು? ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಕರೆಂಟ್ ಅನುಕೂಲ ಆಗಲಿ ಅಂತೇಳಿ ಇದನ್ನ ಚಾರ್ಜ್ ಮಾಡಿದ್ರೆ ಇಟ್ಟಿರ್ತಕ್ಕಂಥದ್ದು. ಇವತ್ತಾಗ್ಲೇ ಚೀಫ್ ಇಂಜಿನಿಯರ್ ನಟರಾಜ್ ಹತ್ರ ಮಾತಾಡಿದೀವಿ, ಅವ್ರು ಒಪ್ಕೊಂಡಿದ್ದಾರೆ. ಇವತ್ತೇನೆ ಮಂತ್ರಿ ಯಾವತ್ತಾರ ಬರ್ಲಿ, ಹೆಂಗಾರ ಬರ್ಲಿ, ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಇವತ್ತೇ ಚಾರ್ಜ್ ಮಾಡ್ಬೇಕು ಅಂತ ಕೂಡ ನೀವೆಲ್ಲರೂ ಪರವಾಗಿ ಒತ್ತಾಯವನ್ನು ಕೂಡ ಹಾಕ್ತಾ ಇದ್ದೀವಿ. ಇವತ್ತೇನಾದ್ರೂ ಅವ್ರು ಚಾರ್ಜ್ ಮಾಡದೇ ಇದ್ರೆ ತಿರ್ಗಾ ಇನ್ನೊಂದು ದಿವಸ ಅಸೆಂಬ್ಲಿ ಹೋದ್ರು ಪರವಾಗಿಲ್ಲ, ನಾನೇ ಬಂದು ನಾನೇ ನಿಮ್ಮ ಜೊತೆ ನಾನೇ ಚಾರ್ಜ್ ಮಾಡಿ ಆ ಭಾಗದ ಜನರಿಗೆ, ರೈತರಿಗೆ ಕರೆಂಟ್ ಕೊಡೋ ವ್ಯವಸ್ಥೆನ ಮಾಡ್ತಕ್ಕಂಥದ್ದು ಆಗ್ತದೆ ಅಂತಕ್ಕಂಥದ್ದು. ಇದರ ಜೊತೆಗೆ ನಾನು ಮಂತ್ರಿ ಆಗಿದ್ದಾಗ 220 ಕೆವಿನ ಕಣಿಯಾರಲ್ಲಿ ಒಂದು ಜಾಗವನ್ನ ನಿಗದಿ ಮಾಡಿದ್ದು. ಅಲ್ಲಿ ಏನಾಗಿತ್ತು ಅಂದ್ರೆ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳಿ ಕೊಡಲ್ಲ ಅಂತ ಹೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತೊಂದರೆ ಮಾಡಿ, ಅದಾದ್ಮೇಲೆ ನಾವು ಅಲಾಪುರದಲ್ಲಿ ಅದೇ ಜಾಗವನ್ನ ಬದಲಿ ಜಾಗವನ್ನ ಮಾಡಿ ಆ ಜಾಗವನ್ನು ಕೂಡ ಕೆಪಿಟಿಸಿಎಲ್ಗೆ ಹಸ್ತಾಂತರ ಮಾಡಿಕೊಟ್ಟಿದ್ದೀವಿ. DC ಅವರು ಅನುಮತಿ ಮಾಡಿಕೊಟ್ಟವ್ರೆ, ಆರ್ಡರ್ ಮಾಡಿಕೊಟ್ಟವ್ರೆ. ಇವರು ಕೆಪಿಟಿಸಿಎಲ್ ಕೇವಲ 7 ಲಕ್ಷ ಚಿಲ್ಲರೆ ಕಟ್ಟೋದಕ್ಕೆ ತಡ ಮಾಡಿ ಇಲ್ಲಿಂದ 5ರಿಂದ 6 ತಿಂಗಳಾದ್ರೂ ದುಡ್ಡು ಕಟ್ಟಿಲ್ಲ. ಕಾರಣ ಏನು ಅಂದ್ರೆ ಇದನ್ನ ಮಾಡಕ್ ಶುರು ಮಾಡ್ರೆ ಅದು 150 ಕೋಟಿ ರೂಪಾಯಿನ 220 ಕೆವಿ ಅದೊಂದು ಆದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಈಗ ಕನಸೇನಿದೆ, ಸೀತಾಪುರ ಗೇಟ್ ಅಲ್ಲಿ ಒಂದಿದೆ, ಕೇರಳಾಪುರದಲ್ಲಿ ಒಂದಿದೆ, ಅಡಿಕೆ ಇದು ನಮ್ಮ ಗುಡೇನಹಳ್ಳಿ ಲಿಫ್ಟ್ ಇರಿಗೇಷನ್ ಅಂತ ಒಂದಿದೆ. ಇವು ಆದ್ರೆ ನಮ್ಮ ತಾಲೂಕಿಗೆ 66 KV plus 220 ಆದ್ರೆ ನಮ್ಗೆ ಸಮರ್ಪಕವಾಗಿ ಕರೆಂಟು ಇಷ್ಟು. ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ನಾನು ವೈಯಕ್ತಿಕವಾಗಿ ತಾಲೂಕಿನ ರೈತ ಪರವಾಗಿ ತಮಗೆ ಧನ್ಯವಾದಗಳ ಈ ಸಂದರ್ಭದಲ್ಲಿ ನಾನು ಎಲ್ಲಾ ಸಂಘಟನೆಗಳಿಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಇದೊಂದು ಹೋರಾಟ ಏನು ಅಂದ್ರೆ ನಮ್ದು ಸ್ಪೆಷಲ್ ಹೋರಾಟ ಏನಿಲ್ಲ. ಸರ್ಕಾರ ಏನ್ ತೀರ್ಮಾನ ಕೊಟ್ಟು 7 ಗಂಟೆಗಳ ಕಾಲ ಕರೆಂಟಿನ ನಿಗದಿತ ಟೈಮ್ನಲ್ಲಿ ಕೊಡ್ತಕ್ಕಂಥದ್ದಕ್ಕೆ ಏನ್ ಒಪ್ಕೊಂಡಿದ್ದಾರೆ, ಅದನ್ನು ವೈಫಲ್ಯ ಆಗಿದೆ, ಅದನ್ನ ಕರೆಕ್ಟ್ ಆಗಿ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಅದರ ಜೊತೆ ಜೊತೆಗೆ ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಕೆಟ್ಟೋದ್ರೆ ಇದೇ ತಾಲೂಕಿನಲ್ಲಿ ಮಾಡಬೇಕು ಅಂತ ಹೇಳಿ ಆ ಟ್ರಾನ್ಸ್ಫಾರ್ಮರ್ನ ರಿಪೇರಿ ಮಾಡೋದಕ್ಕೆ ಒಂದು ಟೆಂಡರ್ ಆಗಿರ್ತಕ್ಕಂಥದ್ದು ನಮ್ಮ ತಾಲೂಕಿನ ಘಟಕ ಇದೆ. ಆ ಘಟಕವನ್ನ ಇಲ್ಲಿ ಮಾಡ್ದಲೇ ಅವರು ಮೈಸೂರಿಗೆ ಸ್ಥಳಾಂತರ ಮಾಡಿ ರೈತರಿಗೆ ತೊಂದರೆ ಆಗ್ತಕ್ಕಂಥದ್ದನ್ನ ನಾನು ಮನಗಂಡಿದ್ದೀನಿ. ಕೂಡಲೇ ಇಲಾಖೆಯವರು, ಸೆಸ್ಕಾಮು ಮತ್ತು ಕೆಬಿ ಇಲಾಖೆಯವರು ಕೂಡಲೇ ಯಾರಿಗೆ ಟೆಂಡರ್ ಆಗಿದೆ ಅವರನ್ನ ಇಲ್ಲಿಗೆ ಕರ್ತಂದು ಅರಕಲಗೂಡಲ್ಲೇ ಆ ರಿಪೇರಿನ ಮಾಡ್ತಕ್ಕಂಥದ್ದಕ್ಕೆ ಮಾಡಬೇಕು ಅಂತಕ್ಕಂಥದ್ದನ್ನ ರೈತರ ಪರವಾಗಿ ಒತ್ತಾಯ.
ತಾಲೂಕು ರೈತ ಸಂಘದ ಸೀಬಳ್ಳಿ ಯೋಗಣ್ಣ ಮಾತನಾಡಿದರು.
ನರಸೀಪುರದಲ್ಲಿ ಹಾಸನ ರಿಪೇರಿ ಘಟಕ ಇದೆ, ತಕ್ಷಣ ನಮಗೆ ಕೈ ಸೇರಲ್ಲ. ಆ ರಿಪೇರಿ ಘಟಕ ತಾಲೂಕಿನಲ್ಲಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇನ್ನು ಕೊಳನೂರು ಈ ಭಾಗದಲ್ಲಿ ಸರ್ 7 ಗಂಟೆ ವಿದ್ಯುತ್ ಸರಿಯಾಗಿ ಬರ್ತಾ ಇಲ್ಲ. ಕೇವಲ ನೆಪಕ್ಕೆ ಮಾತ್ರ ಲೋಡ್ ಶೆಡ್ಡಿಂಗು ಲೋಡ್ ಶೆಡ್ಡಿಂಗು ಅಂತ ಹೇಳಿ ಸುಳ್ಳು ಅಂತ ನಾವು ಜಾತಕ ಪಕ್ಷಿ ಅಂತ ಹತ್ರ ಕೂತ್ಕೊಂಡು ಕರೆಂಟ್ ಕಾಯ್ತಾ ಇರ್ತೀವಿ. ಸರಿಯಾದ ರೀತಿ ನಮಗೆ ವಿದ್ಯುತ್ ಸಪ್ಲೈ ಆಗ್ತಾ ಇಲ್ಲ. ದಯಮಾಡಿ 7 ಗಂಟೆ ವಿದ್ಯುತ್ ಏನಿದೆಯೋ ಆ 7 ಗಂಟೆ ವಿದ್ಯುತ್ ಸಮರ್ಪಕವಾಗಿ ಬೆಳಗಿನ ಟೈಮ್ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್. ಅದರಿಂದ ಒಂದ್ ನಿಮಿಷ ಗೌಡ್ರೆ, ಒಂದ್ ನಿಮಿಷ ಇರಿ. ನೀವೆಲ್ಲ ಆದ್ಮೇಲೆ ಬಂದು ಮಾತಾಡುವಂತ ಜನ. ಇಷ್ಟು ದಿವಸ ಎಲ್ಲೋಗಿದ್ರಿ ನೀವೆಲ್ಲ? ಸುಮ್ಮನೆ ಬಂದ್ರಲ್ಲ. ಮೊನ್ನೆ ಶಾಸಕರಲ್ಲಿ ವಿನಂತಿ, 220 KV ಇವತ್ತೇನು ಹಾಸನ ಗೇರುಬಾಗಿಲು ಹೊಳೆನರಸೀಪುರ ಇದೆಯೋ ನಮ್ಮ ಭಾಗದಲ್ಲಿ ಆಗಿಲ್ಲ ಸರ್. ದಯಮಾಡಿ ಅದನ್ನು ಮಾತಾಡ್ತೀನಿ, ಈಗಾಗಲೇ ಹೇಳಿರ್ತೀರಿ. ಸದ್ಯದಲ್ಲಿ ತಾತ್ಕಾಲಿಕವಾಗಿ ಈ ಕಾರಣ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್. ಕಾಮಗಾರಿ ಆಗಕ್ಕೆ ಸಾಕಷ್ಟು ಸಮಯ ಇದೆ, ಬೇಸಿಗೆ ಇದೆ, ಸಾಕಷ್ಟು ಬೆಳೆ ಮಾಡಲಿಕ್ಕೆ ತೊಂದರೆ ಆಗ್ತಾ ಇದೆ. ಆ 220 KV ಸಹಿತ ಈಗಾಗಲೇ ಲ್ಯಾಂಡ್ ಅಕ್ವಿಸಿಷನ್ ಬಗ್ಗೆ ಮಾತಾಡಿದ್ರಿ. ಹಣ ತುಂಬಿಲ್ಲ ಸಂಬಂಧಪಟ್ಟಂತ ಇಲಾಖೆಯವರು ಸಂಬಂಧಪಟ್ಟವರಿಗೆ ಇನ್ನು 7 ಲಕ್ಷ ಬಾಕಿ ಇದೆ ಅಂತಕ್ಕಂಥ ಹಣ ಕೊಟ್ಟಿಲ್ಲ ಅಂತಕ್ಕಂಥದ್ದು ಏನಿದೆ ಈಗಾಗಲೇ ಎಚ್ಚೆತ್ತುಕೊಂಡಿದ್ದಾರೆ. ಸಂಬಂಧಪಟ್ಟವರು ಅದನ್ನು ತುಂಬಿ ಬೇಗ ಕೆಲಸ ಮಾಡಿಕೊಡ್ತಾರೆ ಅಂತಕ್ಕಂಥ ವಿನಂತಿಯೊಂದಿಗೆ ಈ MES station ಇವತ್ತು ಏನು ದೊಡ್ಡ ಮಧ್ಯೆ ಇದೆಯೋ ಸರ್, ನವೆಂಬರ್ ಅಲ್ಲಿ ಕಾಮಗಾರಿ ಮುಗಿದು ಇದುವರೆಗೂ ಸಹಿತ.
ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಚ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
30 ಕೆವಿನವ್ರಿಗೆ 25 30 ಕೆವಿ ಕೊಡ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಬರ್ತಕ್ಕಂಥ ಕರೆಂಟ್ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಇದಕ್ಕೆ ಫ್ಯಾಕ್ಟ್ರಿಗೆ. ಅದು ತಪ್ಪು, ಅದು ಕೂಡ ಈ ಭಾಗಕ್ಕೆ ಮಾಡಬೇಕು. ಮತ್ತೆ ಇಲ್ಲಿ 66 ಕೆವಿ ಏನು ರೆಡಿಯಾಗಿದೆ, ಅದನ್ನ ಬೇಕು ಅಂತ ಹೇಳಿ ಚಾರ್ಜ್ ಮಾಡಿಲ್ಲ. ಇವತ್ತೇ 2 ಗಂಟೆ ಒಳಗೆ ಚಾರ್ಜ್ ಮಾಡಬೇಕು ಅಂತ ನಾನು ಚೀಫ್ ಇಂಜಿನಿಯರ್ ಹತ್ರ ಮಾತಾಡಿದ್ದೀನಿ, ಅವ್ರು ಒಪ್ಕೊಂಡಿದ್ದಾರೆ, ಅದನ್ನು ಮಾಡಿಸ್ಬೇಕು. ಇಲ್ಲಿಗೆ ಇದು ರಿಪೇರಿ, ಯಾವ ಟ್ರಾನ್ಸ್ಫಾರ್ಮರ್ ರಿಪೇರಿ ಲೋಕಲ್ ಅಲ್ಲ, ಇಲ್ಲಿಗೆ ಟೆಂಡರ್ ಆಗಿದೆ. ಅವನ್ನ ಟೆಂಡರ್ ಆಗಿರೋನ ಇಲ್ಲಿ ಬಿಟ್ಟು ಅವನು ಮೈಸೂರಲ್ಲಿ ಮಾಡಿಸ್ತಾರೆ. ಅವನ ಅಧಿಕಾರಿಗಳ ಮುಖಾಂತರ ಕೂಡಲೇ ಕಳಿಸ್ಬೇಕು.
ಇದು ತಾಲೂಕಿನ ಆಡಳಿತದ ನಿಮ್ಮ ಜವಾಬ್ದಾರಿ. ಇದನ್ನ ಕೊಟ್ಟಿರ್ತಕ್ಕಂಥ ಸಾಂಕೇತಿಕವಾಗಿ ಕೊಡ್ತಿದ್ವಿ, ಒಂದು ವಾರದ ಒಳಗೆ ಬಿಡುವು. ಈ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಪರಿಧಿ ಏನಿದೆ ಅದನ್ನ ಸರಿಪಡಿಸತಕ್ಕಂಥ ನಿಮ್ಮ ಜವಾಬ್ದಾರಿ. ಚಾರ್ಜ್ವರೆಗೂ ಕಳಿಸಿ, ಜಿಲ್ಲಾಡಳಿತಕ್ಕೂ ಕಳಿಸಿ. ನಮಗೆ ಕೆಪಿಟಿಸಿಎಲ್ನಿಂದ 5-7 ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು 220 ಕೆವಿ ಎಲ್ಲಿ ಅಲಪಾಟದಕ್ಕೆ. ನೀವು ಗ್ರಾಂಟ್ ಮಾಡ್ಕೊಟ್ಟಿದ್ದೀರಿ, ಡಿಸಿ ಮಾಡಿದ್ರೆ ಅವ್ರು ದುಡ್ಡು ಕಟ್ಟಬೇಕು. ವಿಳಂಬ ಮಾಡಿದ್ರೆ ಬುಧವಾರದ ಒಳಗಡೆ ಕಟ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಚೀಫ್ ಇಂಜಿನಿಯರ್ ಮಾಡಿದ್ರೆ ಅದನ್ನ ಕೂಡಲೇ ಬಗೆಹರಿಸಬೇಕು. ಇಲ್ಲದೆ ಇದ್ರೆ ಶನಿವಾರ ಬಂದ್ಮೇಲೆ ನಾವು ಬೇರೆ ತರ ಒಂದು ಉಗ್ರ ಹೋರಾಟನ ನಾವು ಮಾಡ್ಬೇಕಾಗ್ತದೆ. ಧನ್ಯವಾದಗಳು. ತಮ್ಮೆಲ್ಲರ ಪರವಾಗಿ ನಾವು ಇದನ್ನು ಕೊಡ್ತಾ ಇದ್ದೀವಿ.
ಮುಖಂಡರಾದ ರವಿ, ಬೇಲೂರೇಗೌಡ, ವಿಎ ನಂಜುಂಡಸ್ವಾಮಿ, ಯೋಗೇಶ್, ರವಿಕುಮಾರ್, ರಘು, ಮಂಜುನಾಥ್, ಹಲವು ಗ್ರಾಮಗಳ ರೈತರು ಇದ್ದರು. Voice of Kannadiga News, Hassan ಜಿಲ್ಲೆ ಅರಕಲಗೂಡು.